One two three four five six super ಆಗಿದೆ ಕಲೆಕ್ಷನ್ಸ್, ಸಖತ್ತಾಗಿದೆ. Meesho ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ. Just three hundred four hundred ಅಥವಾ ಟೂ ಫಿಫ್ಟಿ ಟೂ ಏಯ್ಟಿ ಈ ರೀತಿ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ಬಿಟ್ಟು ತಮ್ನೈಲಲ್ಲೇ ನೋಡಿರ್ತೀರಾ, ಎಷ್ಟೆಷ್ಟು ಬ್ಯೂಟಿಫುಲ್ ಆದಂತ ಡ್ರೆಸ್ಗಳು Meesho ದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಪಟಾಪಟ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ಬಿಟ್ಟು ವೇರ್ ಮಾಡಿ ಕೂಡ ತೋರಿಸ್ತೀನಿ. ಜೊತೆಗೆ ಪ್ರೈಸ್ ಎಷ್ಟಿದೆ, ಕ್ವಾಲಿಟಿ ಹೇಗಿದೆ ಎಲ್ಲಾನು ಒಂದ್ ಕಡೆಯಿಂದ ನೋಡ್ಕೊಂಡು ಬಂದ್ಬೇಡ. ಸೊ ಬನ್ನಿ, ತಡ ಮಾಡೋದ್ ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಅರವ್ಕೊಂಡಿದ್ದೀನಿ. ಮೊದಲನೇದಾಗಿ ಒಂದು ದುಪ್ಪಟ್ಟ ಇರೋ ಡ್ರೆಸ್ನೇ ತಗೊಂತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. Green colour, parrot green colour ಇದು. ನೋಡೋಣ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಯಾವ ಕಡೆ ಓಪನ್, ಈ ಕಡೆ ಅಲ್ಲ. ಅಂಡ್ ನನ್ಗೆ ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರು, ಅನಿತಾ ಮೇಡಮ್ ನೀವು ಬರೀ ಲೇಡೀಸ್ಗೆ ತೋರಿಸ್ತಾ ಇದ್ದೀರಾ, ತುಂಬಾ ಚೆನ್ನಾಗಿರುತ್ತೆ, ಲೇಡೀಸ್ಗೇನೋ ಯೂಸ್ ಆಗತ್ತೆ, ಜೆಂಟ್ಸ್ಗಳು ಕೂಡ ನಾವು ವಿಡಿಯೋನ ನೋಡ್ತೀವಿ, ಜೆಂಟ್ಸ್ಗಳಿಗೂ ಬಟ್ಟೆ ತೋರಿಸಿ ಸ್ವಲ್ಪ ಕಡಿಮೆ ಕಡಿಮೆ ದುಡ್ಡಲ್ಲಿ ಚೆನ್ನಾಗಿರುವಂತದ್ನ ಅನ್ಬಿಟ್ಟು. ಸೊ ನೋಡೋಣ ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರೂ ಆ ತರ ಇಂಟ್ರೆಸ್ಟ್ ಬಂದ್ರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಅದ್ರಲ್ಲಿ ಮುಜುಗರ ಪಡುವಂತ ವಿಷಯ ಏನಿಲ್ಲ. ಈಗ ಶರ್ಟ್ ಆಗಿರ್ಬೋದು, ಟೀ ಶರ್ಟ್ ಆಗಿರ್ಬೋದು, ಪ್ಯಾಂಟು, ಶೂಸು ಎಲ್ಲ ನಿಮ್ಗಳಿಗೂ ತೋರಿಸ್ಬೋದು, ವಾಚಸ್ಸು. ನನ್ನ ಹಸ್ಬೆಂಡ್ ಏನಾದ್ರೂ ಓಕೆ ನಾನು ಮಾಡ್ತೀನಿ ತೋರ್ಸೋಣ ಬಿಡು ಅಂತ ಏನಾದ್ರು ಅಂದ್ರೆ ಖಂಡಿತ ಅವ್ರಿಗೆ ವೇರ್ ಮಾಡಿ ತೋರಿಸ್ಬಿಟ್ಟು ನಿಮ್ಗಳಿಗೆ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಲೇಡೀಸ್ದೇ ತೋರಿಸ್ತಾ ಇದ್ದೀನಿ ನೋಡಿ. ಎಸ್, ಸಖತ್ತಾಗಿದೆ, ವೇಲ್ ಇದೆ ಇದು. ಈ ಡ್ರೆಸ್ಗೆ ಈ ದುಪ್ಪಟ್ಟ ಇಂದಾನೆ ಲುಕ್ ಬರೋದು ಅಂತ ಅನ್ಕೊಂಡಿದೀನಿ. ನೋಡಿ, ಲೆಂತಿ ಆಗಿದೆ, ಲಾಂಗ್ ಡ್ರೆಸ್. ಓಕೆನಾ, ಇಲ್ಲಿ ನೋಡಿ ಈ ರೀತಿ ಇದೆ. Full plain dress, parrot green ಇದೆ ಇದು. ಇಲ್ಲಿ ಮಾತ್ರ ಏನೋ ಮುತ್ತು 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 ತರ ಡಿಸೈನ್ ಕೊಟ್ಟಿದ್ದಾರೆ ಇಲ್ಲಿ ನೆಕ್ ಹತ್ರ, ಚೆನ್ನಾಗಿದೆ. ಅಂಡ್ ಬ್ಯಾಕ್ ಸೈಡ್ ಕೂಡ ಪ್ಲೇನ್ ಏನೆ. ಓಕೆನಾ, ಇದೆಲ್ಲ ನೋಡ್ತಾ ಇದ್ರೆ ಹೆಂಗೆ ಅಂದ್ರೆ ನಮ್ಮ ಅಮ್ಮಂದಿರ್ ಸ್ಯಾರಿನಲ್ಲೆಲ್ಲ ಹೊಲ್ಸ್ಕೊಂತೀವಲ್ಲ ಆ ರೀತಿ ಡ್ರೆಸ್ಗಳು, ಬಟ್ ಚೆನ್ನಾಗಿರುತ್ತೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಅದಕ್ಕೆ ಯಾವಾಗ್ಲೂ ಈ ರೀತಿ ಡ್ರೆಸ್ಗಳನ್ನೇ ಚೂಸ್ ಮಾಡ್ತೀನಿ. ಈ ರೀತಿ ಪ್ಲೇನ್ ಡ್ರೆಸ್ಗೆ ದುಪ್ಪಟ್ಟ ಬರಬೇಕು, ನನ್ಗೆ ಆ ರೀತಿ ತುಂಬಾ ಇಷ್ಟ ಆಗತ್ತೆ. ನೋಡಿ ಇದು ಅಷ್ಟೇನೆ. ವಾವ್, ನೋಡಿ ಈ ರೀತಿ ಇದೆ. ಸೇಮ್ ಸ್ಯಾರಿಲೇ ಮಾಡಿರೋದು ಬಿಡಿ, ಇದು ಗ್ಯಾರಂಟಿ. ಚೆನ್ನಾಗಿದೆ, ವೇಲ್ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ವೇಲು. ಇಲ್ಲೇನೋ ಸಿಲ್ವರ್ ಕಲರ್ ನಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಇಲ್ಲಿ ನೋಡಿ ಬಾರ್ಡರ್ ಕೂಡ ಮಾಡಿದ್ದಾರೆ, ಹೂವು ಕೊಟ್ಟಿದ್ದಾರೆ. ಈಗ ಪಟ್ಟಂತ ವೇರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು. ಅದಾದ ನಂತರ ಪ್ರೈಸು, ಕ್ವಾಲಿಟಿ ಎಲ್ಲ ನೋಡೋಣ. ಮುಟ್ಟಿದ್ರಂತೂ ಚೆನ್ನಾಗಿ ಕಾಣಿಸ್ತಾ ಇದೆ ನನ್ಗೆ. ಫ್ರೆಂಡ್ಸ್ ವೇರ್ ಮಾಡಿದೀನಿ ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ನಂದು ಲಾರ್ಜ್ ಸೈಜ್ ಅಂತ ಹೇಳಿದೆ ಅಲ್ವಾ, ಫಿಟ್ ಆಗಿ ಕೂತಿದೆ. ಅಂಡ್ ವೇಲ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಬಾರ್ಡರು, ಸಿಲ್ವರ್ ಕಲರ್ ಎಲ್ಲ ಸೊ ಚೆನ್ನಾಗಿ ಮಾಡಿದ್ದಾರೆ, ಥ್ರೆಡ್ ವರ್ಕ್ ಇದು. ಸೊ ಹಂಗಾಗಿ ತುಂಬಾ ಇಷ್ಟ ಆಯ್ತು ನನಗೆ. ಬರೀ ಡ್ರೆಸ್ ಆಗಿದ್ರೆ ಪ್ಲೈನ್ ಇರ್ತಿತ್ತು. ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳ್ದೆ ಅಲ್ವಾ, ಮಣಿ ಮಣಿ ಮುತ್ತು ಮುತ್ತಲ್ಲಿ ಮಾಡಿರೋದು ಇದು ನೆಕ್ ಹತ್ರ. ಸೊ ಅದರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಪ್ಲೈನ್ ಡ್ರೆಸ್ಸಿಗೆ. ನೋಡಿ ಇಲ್ಲಿ ಕೈ ಹತ್ರ ಇಲ್ಲಿ ಸ್ಲೀವ್ ಇದೆಯಲ್ಲ, ಇಲ್ಲಿ ಕೊಟ್ಟಿದ್ದಾರೆ ಮುತ್ತುಗಳನ್ನ, ಓಕೆನಾ. ಇಲ್ಲಿ ಪರ್ಲ್ ಡಿಸೈನ್ ಮಾಡಿದ್ದಾರೆ, ನೆಕ್ಕಿಗೆ ಮಾಡಿದ್ದಾರೆ. ಅದ್ ಬಿಟ್ರೆ ಇನ್ನೆಲ್ಲೂ ಇಲ್ಲ ನೋಡಿ. ಇಷ್ಟು ಬರುತ್ತೆ ಕಾಲರ್ಗು ಲೆಂತ್, ಫ್ಲೋರಲ್ ಲೆಂತ್ ಬರುತ್ತೆ. ಬಟ್ ಈ ಡ್ರೆಸ್ಗೆ ಈ ದುಪ್ಪಟ್ಟ ಹಾಕೊಂಡ್ಬಿಟ್ರೆ ಏನು ಸ್ಟ್ಯಾಂಡರ್ಡ್ ಆಗಿ ಕಾಣುತ್ತೆ ಅಂದ್ರೆ ಏನೋ ಒಂಥರ ರೆಸ್ಪೆಕ್ಟ್ ಸಿಗುತ್ತೆ ಹೊರಗಡೆ ಹೋದ್ರು. ಆ ರೀತಿಯಾಗಿ ನಮ್ಮ ಬಟ್ಟೆ ಮೇಲೆ ನಮಗೆ ರೆಸ್ಪೆಕ್ಟ್ ಸಿಗೋದು ಅಂತಾರಲ್ಲ, ಅದು ನಿಜ. ನಿಜವಾಗ್ಲು ನಾವೊಂಥರ ಮೈ ತುಂಬ ಬಟ್ಟೆ ಹಾಕೊಂಡು ಒಂಥರ ಸ್ಟ್ಯಾಂಡರ್ಡ್ ಆಗಿ ಕಂಡ್ರೆ ಜನನು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. parrot Green color ಇದೆ ಇದು. ನೋಡಿ ಬ್ಯಾಕ್ ಸೈಡು ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಆದಷ್ಟು ಒಂದ್ ಸೈಡಿಗೆ ಈ ರೀತಿ ವೇಲ್ನ ವೇರ್ ಮಾಡಿದ್ರು ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಮುಂಚೆ ಎಲ್ಲ ನಾವ್ ಹೇಗ್ ಮಾಡ್ತಿದ್ವಿ ಅಂದ್ರೆ ಹಿಂಗ್ ಹಾಕೊಂಡ್ಬಿಡ್ತಿದ್ವಿ ಕುತ್ತಿಗೆಗೆ ಸುಮ್ನೆ ಹಿಂಗೆ. ಇದಕ್ಕಿಂತ ಲುಕ್ ಕೊಡೋದು ಅಂದ್ರೆ ಈ ತರ ಒಂದ್ ಸೈಡಿಗೆ ಇಲ್ಲೊಂಚೂರು ಪಿನ್ ಮಾಡ್ಬಿಟ್ಟು ಒಂದ್ ಸೈಡ್ ವೇಲ್ ಹಾಕಿದ್ರೆ ಸಖತ್ತ ಕಾಣುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಆಸಮ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಟೆನ್ ಔಟ್ ಆಫ್ ಟೆನ್ ಕೊಡ್ತೀನಿ. ಥಮ್ಸ್ ಅಪ್ ಅಪ್ರೂವ್ಡ್. ಯಾರ್ ಬೇಕಾದ್ರೂ ಪರ್ಚೇಸ್ ಮಾಡಿ ಈ ಡ್ರೆಸ್ನ. ಅಂಡ್ ಇದಕ್ಕೆ ಪ್ರೈಸ್ ನ ನೋಡ್ಬಿಡೋಣ ಇವಾಗ. ಜಸ್ಟ್ ನಾನೂರ ಮೂವತ್ತೇಳು ರೂಪಾಯಿ, four hundred and thirty seven ರುಪೀಸ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ರೀತಿ ಡ್ರೆಸ್ ನ ಸ್ಟಿಚ್ ಮಾಡ್ಸಕ್ ಕೊಟ್ರೆ ನಿಜವಾಗ್ಲೂ ಹೊಲಿಯೋರೇ ತಗೊಂತಾರೆ ಐನೂರು ರೂಪಾಯಿ. ಇನ್ನ ಸೀರೆ ತರಬೇಕು ನಾವು ಒಂದ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಬೇಕು ಇಷ್ಟು ಚೆನ್ನಾಗಿರೋ ಡ್ರೆಸ್ ನ ಸ್ಟಿಚ್ ಮಾಡಿಸ್ತೀವಿ ಅಂದ್ರೆ. ಸೊ ಆರಾಮ್ಸೆ ನಾನೂರ ಮೂವತ್ತೇಳು ರೂಪಾಯಿಗೆ ಯಾರು ಬೇಕಾದ್ರೂ ನಿಮ್ಗೆ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಅಂಡ್ ಇದೇ ಕಲರ್ ನ ಪರ್ಚೇಸ್ ಮಾಡಿ, ಸಖತ್ ಚೆನ್ನಾಗಿದೆ ರಿಯಲ್ ಆಗಂತೂ, ಓಕೆನಾ. ಸೊ ಬನ್ನಿ ಹಾಗಾದ್ರೆ ಬೇರೆ ಡ್ರೆಸ್ಗೆ ಇವಾಗ ಮೂವ್ ಆನ್ ಆಗ್ಬಿಡೋಣ. ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ಬಂದು ಇದೇನೆ. ಈಗ ನಾನು ವೇರ್ ಮಾಡಿದೀನಿ ಅಲ್ವಾ, ಸೊ ನನಗೆ ತುಂಬಾ ಇಷ್ಟ ಆಯ್ತು. ಇದು ತುಂಬಾ ದಿನದಿಂದ ತಗೋಬೇಕು ಅನ್ಕೊಂಡಿದ್ದೆ, ಫೈನಲಿ ಇವತ್ ಕಾಲ ಕೂಡ್ ಬಂದಿದೆ. ಬಟ್ ಹೇಗ್ ಬರುತ್ತೋ ಏನೋ ಅಂತಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಎಷ್ಟು ಲೈಕ್ ಆಗ್ತಾ ಇದೆ ಅಂದ್ರೆ ಈ ಡ್ರೆಸ್ಸು ಕ್ವಾಲಿಟಿ ವೈಸ್ ಆಗಿರ್ಬೋದು, ಅಥವಾ ಇಲ್ಲಿ ಮಾಡಿದಾರಲ್ಲ ಸ್ಟಿಚಿಂಗು ಶೇಪ್ ನೋಡಿ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ. ಎಲ್ಲೂ ಓಪನ್ನೇ ಇಲ್ಲ ಇದು ನೋಡಿ, ಅಷ್ಟು ಚೆನ್ನಾಗಿದೆ. ಸೊ ಓಪನ್ ಇಲ್ಲದೆ ಇರೋ ಡ್ರೆಸ್ ಚೆನ್ನಾಗಿರಲ್ವೇನೋ ಸೈಡಲ್ಲಿ ಅನ್ಕೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಏನೋ ಒಂಥರ ಲುಕ್ ಕೊಡ್ತಾ ಇದೆ, ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಒಂಥರ ರಿಸೆಪ್ಷನ್ಗೋ ಅಥವಾ ನಮ್ಮನೇಲೆ ಬರ್ಡೇ ಪಾರ್ಟಿ ಏನಾದ್ರೂ ಇದೆ ಅಂತ ಅಂದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೆಟ್ಟೆಡ್ ಬಂದಿದೆ, ತುಂಬಾ ಚೆನ್ನಾಗಿದೆ, ನನಗೆ ಸಖತ್ ಇಷ್ಟ ಆಯ್ತು. ಪರ್ಪಲ್ ಕಲರ್ ಇದು. ಸೊ ಬೇರೆ ಕಲರ್ ಕೂಡ ಅವೈಲಬಲ್ ಇದೆ. ಅಂಡ್ ಇದಕ್ಕಂತೂ ಒಳ್ಳೆ ರಿವ್ಯೂ ಇದೆ. ವಿಡಿಯೋದಲ್ಲಿ ಹೆಂಗ್ ಕಾಣಿಸ್ತಾ ಇದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ರಿಯಲ್ ಆಗಂತೂ ಎರಡ್ ಮಾತೇ ಇಲ್ಲ ಕ್ವಾಲಿಟಿನಲ್ಲಿ, ಓಕೆನಾ. ಸೊ ಯಾರು ಏನೇ ಹೇಳಿ ಈ ಡ್ರೆಸ್ ನ ನೀವು ಫೋಟೋದಲ್ಲಿ ನೋಡಿದ್ರು ಕೂಡ ಫೋಟೋಗಿಂತನೂ ಚೆನ್ನಾಗಿದೆ, Meesho ದಲ್ಲಿ ನೋಡೋದ್ಕಿಂತನೂ ಸಖತ್ ಚೆನ್ನಾಗಿದೆ. ಅಂಡ್ ಇದು ಒಂಥರ ನೋಡಿದವ್ರಿಗೆ ಮಿಂಚ್ ಮಿಂಚ್ ತರ ಕಾಣಿಸುತ್ತೆ. ಅಂಡ್ ಹಿಂಗ್ ಏನ್ ಮಾಡಿದ್ರು ಮಿಂಚ್ ಒಂಚೂರು ಕೈಗತ್ತಲ್ಲ, ಓಕೆನಾ. ಸೊ ಇದ್ರಲ್ಲೇ ಗೊತ್ತು ಮಾಡ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಒಳಗಡೆ ಲೈನಿಂಗ್ ಕೂಡ ಇಲ್ಲ ಇದಕ್ಕೆ, ಆದ್ರೆ ಕ್ಲಾತೆ ಅಷ್ಟೊಂದು ತಿಕ್ಕಾಗಿದೆ ಇದು, ಓಕೆನಾ. ಖಂಡಿತ ತಗೋಬಹುದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆದ್ರೆ ಒಂದ್ ಬೇಜಾರ್ ಏನಪ್ಪಾ ಅಂದ್ರೆ ಸ್ಲೀವ್ ಇಲ್ಲ ಇದಕ್ಕೆ. ಸೊ ವಿತೌಟ್ ಸ್ಲೀವ್ ಯಾರಾದ್ರೂ ಹಾಕಕ್ ಇಷ್ಟಪಡ್ತೀರಾ ಅಂದ್ರೆ ಖಂಡಿತ ತಗೊಳ್ಳಿ, ಓಕೆನಾ. ಸೊ ಇದ್ರದ್ದು ಪ್ರೈಸ್ ಬಂದು ಪಟ್ ಅಂತ ಹೇಳ್ಬಿಡ್ತೀನಿ ಇರಿ. ಸೊ ಪ್ರೈಸು ತುಂಬಾ ಕಡಿಮೆ, ಜಾಸ್ತಿ ಏನಿಲ್ಲ. ಯಾ ಮುನ್ನೂರ ಐವತ್ತಾರು ರೂಪಾಯಿ ಅಷ್ಟೇ. Three hundred and fifty six ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆದಂತಹ ಲೆಂತಿಯಾಗಿ ಅದು ಮ್ಯಾಕ್ಸಿ ಡ್ರೆಸ್ ತರ, ಓಕೆನಾ, ಲಾಂಗ್ ಗೌನ್ ತರ ಇದೆ. ಈ ತರ ಅಂಗಡಿನಲ್ಲಿ ತಗೊಂತೀವಿ ಅಂದ್ರೆ ಮಿನಿಮಮ್ ಅಂದ್ರೂ ಒಂದೂವರೆ ಸಾವಿರನಾದ್ರೂ ಬೇಕಾಗತ್ತೆ. ತುಂಬಾ ಚೆನ್ನಾಗಿದೆ. ಈಗ ನನ್ನೇ ಹೊರಗಡೆ ಯಾರಾದ್ರೂ ಇದು ಎಷ್ಟು ಅಂತ ಕೇಳಿದ್ರು ನಾವು ಒಂದ್ ಸಾವಿರ ರೂಪಾಯಿ ಅಂದ್ರೂ ಕೂಡ ನಂಬ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ. ಆದ್ರೆ ಖಂಡಿತ ಸುಳ್ಳು ಹೇಳಲ್ಲ, ಮುನ್ನೂರ ಐವತ್ತಾರು ರೂಪಾಯಿ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದರಲ್ಲಿ green colour, blue colour, purple colour, maroon colour ಇದೆ. ನಿಮ್ಗೆ ಇಷ್ಟ ಆದ್ರೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ, ಓಕೆನಾ. ಸೊ ಬನ್ನಿ ಈಗ ನೆಕ್ಸ್ಟ್ ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಡ್ರೆಸ್ ನ ಓಪನ್ ಮಾಡ್ತಾ ಇದ್ದೀನಿ. ಇದು ಯಾವ ತರ ಇದೆ, ಏನೋ ಬ್ರೌನ್ ಕಲರ್ ಅಂತ ಇದೆ. ನನಗೆ ಮರ್ತೋಗಿದೆ, ನಾನು ಜಾಸ್ತಿ ಡ್ರೆಸ್ನ ಬುಕ್ ಮಾಡ್ತಿರ್ತೀನಿ, ಯಾವ್ಯಾವ್ದು ಅಂತಾನೆ ಕನ್ಫ್ಯೂಷನ್ ಆಗುತ್ತೆ. ಈ ಕಡೆಯಿಂದ ಓಪನ್ ಮಾಡೋಣ. ಎಸ್, ಹುಷಾರಾಗಿ ಓಪನ್ ಮಾಡಬೇಕು. ಒಂದೊಂದ್ಸತಿ ಬಟ್ಟೆನೇ ಹರ್ಕೊಂಡ್ಬಿಟ್ಟಿರ್ತೀನಿ ನಾನು ಹಿಂಗೆ ಕಟ್ ಮಾಡಕ್ ಹೋಗಿ. ಹಾ, ಯಾ ಟೈಗರ್ ಪ್ರಿಂಟ್ ಇತಿ ಇದೆ ಈ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ. ಇದಕ್ಕೇನು ಯಾವ ವೇಲ್ ಗೀಲಿಲ್ಲ, ಒಂಥರ ಫ್ಯಾನ್ಸಿ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ. ವೇರ್ ಮಾಡಿ ನೋಡ್ಬಿಡ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು. ಕ್ವಾಲಿಟಿ ಚೆನ್ನಾಗಿದೆ, ಈಗ ಫೀಲ್ ಮಾಡಿದ್ರೆ ಅನ್ನಿಸ್ತಾ ಇದೆ. ವೇರ್ ಮಾಡ್ಬಿಟ್ಟು ಅದಾದ ನಂತರ ಪ್ರೈಸ್ ಎಷ್ಟಿದೆ ಅಂದ್ಬಿಟ್ಟು ನೋಡ್ಕೊಂಡ್ ಬರೋಣ, ಓಕೆನಾ. ಫ್ರೆಂಡ್ಸ್, ವೇರ್ ಮಾಡಿದ್ದೀನಿ ನೋಡಿ, ತುಂಬಾನೇ ಚೆನ್ನಾಗಿದೆ ಡ್ರೆಸ್ ಅಂತೂ. ಡೈಲಿ ವೇರ್ಗಂತೂ ಸಖತ್ತಾಗಿದೆ. ಅಂಡ್ ಎದ್ ನಿಂತ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಬರುತ್ತೆ ಇದು ಅಂದ್ಬಿಟ್ಟು. ನೋಡಿ, ಇದು ಕೂಡ ಫ್ಲೋರಲ್ ಲೆಂತೇನೆ, ಬಟ್ ತುಂಬಾ ಅನಾರ್ಕಲಿ ಟೈಪ್ ಎಲ್ಲ ಶೇಪ್ ಇಲ್ಲ, ಓಕೆನಾ. ಸುಮ್ಮನೆ ಹಿಂಗ್ ಸೀದಾ ಸಾದಾ ಸೀದಾ ತರ ಮಾಡಿದ್ದಾರೆ, ಏನೋ ಒಂಥರ ಚೆನ್ನಾಗಿದೆ ನೋಡಿ. ನನ್ಗೆ ಇನ್ನೊಂದು ಸ್ವಲ್ಪ ಲೂಸ್ ಆಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಸ್ವಲ್ಪ ಟೈಟ್ ಆಗ್ತಾ ಇದೆ, ಬಟ್ ಪರವಾಗಿಲ್ಲ, ಹಾಕೊಂಡಾಗ ಚೆನ್ನಾಗೇ ಕಾಣಿಸ್ತಾ ಇದೆ. ಕ್ವಾಲಿಟಿ ಅಷ್ಟೇ ಸೂಪರ್ ಆಗಿದೆ, ten out of ten, so thumbs up ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೆ ಪ್ರೈಸ್ ಎಷ್ಟು ಅಂತ ಹೇಳ್ಬಿಡ್ತೀನಿ. ಪ್ರೈಸ್ ಬಂದು two hundred and sixty four rupees ಅಷ್ಟೇ, ಇನ್ನೂರ ಅರವತ್ನಾಲ್ಕು ರೂಪಾಯಿಗೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದಂತೂ ರೇರ್ ಕಲರ್ ಅಂಡ್ ಯುನಿಕ್ ಆಗಿದೆ ಈ ಡ್ರೆಸ್. ಎಲ್ಲ ಈ ತರ ಬರಲ್ಲ, ಇದೊಂದೇ ಕಲರ್ ಅಲ್ಲಿ ಈ ರೀತಿ ಬರುತ್ತೆ. ಚೆನ್ನಾಗಿದೆ, ಯಾರಾದ್ರೂ ಪರ್ಚೇಸ್ ಮಾಡೋದಾದ್ರೆ ಮಾಡಿ. ಅಂಡ್ ಇದೇ ರೀತಿ ಪ್ಯಾಟರ್ನ್ ಅಲ್ಲಿ ನಂದು ಇನ್ನೊಂದು ಡ್ರೆಸ್ ಇದೆ ನನ್ನ ಹತ್ರ, ಸೊ ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಿಮ್ಗೆ. ನೋಡಿ, ಇದು ಆಲ್ಮೋಸ್ಟ್ ನೀವು ನೋಡಿರ್ತೀರಾ, Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ನ್ಯೂಸ್ ವಿಡಿಯೋಗೆಲ್ಲ ಇದನ್ನ ನಾನು ವೇರ್ ಮಾಡ್ತೀನಿ ಜಾಸ್ತಿ. ನೋಡಿ, ರೆಡ್ ಕಲರ್, ಓಕೆನಾ, ಸೇಮ್ ಟು ಸೇಮ್ ಇದು ನಾನು ಏನ್ ವೇರ್ ಮಾಡಿದ್ದೀನೋ ನೋಡಿ. ಬ್ಯಾಕ್ ಸೈಡು ಇದು ಹಿಂಗೆ ಇದೆ, ಹಿಂದೆ ಕಟ್ಟೋದಕ್ಕೆ ಟ್ಯಾಗ್ ಕೊಟ್ಟಿದ್ದಾರೆ. ಡಿಟ್ಟೋ ನೋಡಿ, ಇದು ಈ ಕಲರ್ನಲ್ಲಿದೆ, ಬಟ್ ಇದು ರೆಡ್ ಕಲರ್ನಲ್ಲಿದೆ, ಸೇಮ್ ಟು ಸೇಮ್ ಇದೆ. ನಿಮ್ಗೆ ಇವೆರಡರಲ್ಲಿ ಯಾವ್ದು ಇಷ್ಟ ಆಗುತ್ತೆ, ಬೇಕು ಅಂದ್ರೆ ಬೇಕಾದ್ರೆ ಎರಡರದ್ದು ನಾನು ಲಿಂಕ್ ಕೊಟ್ಟಿರ್ತೀನಿ. ಸೊ ರೆಡ್ ಬೇಕು ಅಂದ್ರೆ ರೆಡ್ ತಗೊಳ್ಳಿ, ಅಥವಾ ಇದು ಬೇಕು ಅಂದ್ರೆ ಈ ಕಲರ್ನಲ್ಲಿ ತಗೊಳ್ಳಿ, ಚೆನ್ನಾಗಿದೆ, ಓಕೆನಾ. ಇದು ಅಷ್ಟೇ ಕ್ವಾಲಿಟಿ ಮೆಟೀರಿಯಲ್ ಅಂತೂ ಈಗ ಬಂದಿರೋದ್ಕಿಂತನೂ ಸಖತ್ತಾಗಿದೆ. ಇದೊಂದು ಎರಡು ವರ್ಷದ ಹಿಂದೆ ತಗೊಂಡಿದ್ದೆ, ಅದು ಎಷ್ಟು ಸತಿ ಯೂಸ್ ಮಾಡಿದೀನೋ ನನಗೆ ಲೆಕ್ಕ ಇಲ್ಲ, ಬಟ್ ಆದ್ರೂ ಸಖತ್ ಚೆನ್ನಾಗಿದೆ. ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಸೊ ಪಟ್ ಅಂತ ಈಗ ಇನ್ನೊಂದು ಡ್ರೆಸ್ನ ನಿಮ್ಗೆ ತೋರಿಸ್ಬಿಡ್ತೀನಿ. ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ಬಂದು ಇದು ತುಂಬಾನೇ ಚೆನ್ನಾಗಿದೆ. ನೀವೆಲ್ಲರೂ ಕೂಡ ಈ ಡ್ರೆಸ್ ನ ನೋಡೇ ಇರ್ತೀರಾ. ಆಲ್ಮೋಸ್ಟ್ ಕಾಲೇಜ್ಗೆ ಹೋಗೋ ಹುಡುಗಿರು ಅಂತೂ ಯಾರು ನೋಡಿ ಈ ಡ್ರೆಸ್ ಹಾಕಿರ್ತಾರೆ. ಆದಷ್ಟು ಇದು Meesho ದಲ್ಲಿ ತುಂಬಾನೇ ಫೇಮಸ್ ಆಗಿದೆ ಅಂಡ್ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಈ ಡ್ರೆಸ್ಗೆ ಅಂದ್ರೆ ತುಂಬಾ ಚೆನ್ನಾಗಿ ಇಷ್ಟೊಂದು ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ಇದಕ್ಕೆ ಕಾರಣ ಬಂದು ಈ ವೇಲು, ಓಕೆನಾ. ಇದು ಪ್ಲೇನ್ ಡ್ರೆಸ್. ಈ ವೇಲ್ ತೆಗೆದ್ರೆ ನೋಡಿ ಚೆನ್ನಾಗಿ ಕಾಣಿಸಲ್ಲ ಈ ಡ್ರೆಸ್ ಅಷ್ಟೊಂದು. ಈ ವೇಲ್ ದುಪ್ಪಟ್ಟ ಹಾಕೊಂಡ್ಬಿಟ್ರಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಏನೋ ಕಾಸ್ಟ್ಲಿ ಡ್ರೆಸ್ ಏನೋ ಅನ್ನೋ ರೀತಿ ಕಾಣಿಸುತ್ತೆ. ಬಟ್ ಪ್ರೈಸ್ ಅಂತೂ ತುಂಬಾ ಕಡಿಮೆ ಇದೆ. ನೋಡಿ, ಹಿಂದೆನೂ ತೋರಿಸ್ಬಿಡ್ತೀನಿ ಹೆಂಗಿದೆ ಅನ್ಬಿಟ್ಟು.
ಚೆನ್ನಾಗಿದೆ, ಓಕೆನಾ? ಅಂಡ್ ಇದಕ್ಕೆ ಪ್ಯಾಂಟ್ ಇಲ್ಲ, ಟಾಪ್ ಮಾತ್ರ, ಓಕೆನಾ? ನೋಡಿ, ಈ ಲೆಂತ್ ಬರುತ್ತೆ, ಫುಲ್ ಫ್ಲೋರಲ್ ಲೆಂತ್ ಕೂಡ ಬರೋದಿಲ್ಲ, ಇಲ್ಲಿವರೆಗೂ ಬರುತ್ತೆ. ಇದ್ರಲ್ಲಂತೂ ಕಲರ್ ಆಪ್ಷನ್ ಸಾಕಷ್ಟು ಇದೆ ಇದ್ರಲ್ಲಿ. ಅಂದ್ರೆ ಮರೂನ್ ಕಲರ್ ಆಗಿರ್ಬೋದು, ಪರ್ಪಲ್ ಕಲರ್ ಇರ್ಬೋದು, ಅಥವಾ ವೈನ್ ಕಲರ್ ಇರ್ಬೋದು, ಆ ತರ ಕಲರ್ಸ್ ಇದೆ. ನನ್ಗೆ ಯಾಕೋ ಈ ಕಲರ್ ಇಷ್ಟ ಆಯ್ತು. ಅಂಡ್ ಸಾಕಷ್ಟು ಜನ ತಗೊಂಡಿರೋದು ಇದೇ ಕಲರ್, ಚೆನ್ನಾಗ್ ಕಾಣಿಸುತ್ತೆ, ನನ್ಗೂ ಚೆನ್ನಾಗ್ ಕಾಣಿಸ್ತಾ ಇದೆ. ಅಂಡ್ ಪ್ರೈಸ್ ಬಂದು ನಾನ್ ತಗೊಂಡಾಗ just two hundred and eighty one rupees ಇತ್ತು, ಇನ್ನೂರ ಎಂಬತ್ತೊಂದು ರೂಪಾಯಿ ಅಷ್ಟೇ ಈ ಡ್ರೆಸ್ಗೆ, ಓಕೆನಾ? ಬಟ್ ಕೆಲವೊಂದ್ಸತಿ ನಾನು ಹೇಳ್ತಾನೆ ಇರ್ತೀನಿ ಅಲ್ವಾ, ವೇರಿಯೇಷನ್ ಆಗುತ್ತೆ ಅನ್ಬಿಟ್ಟು. ಸೊ ಈ ಡ್ರೆಸ್ ನಾನು ಮುಂಚೆ ಎಲ್ಲ ನೋಡ್ತಾ ಇದ್ದೆ, ನಾನೂರ ಐವತ್ತು, ಮುನ್ನೂರ ಎಂಬತ್ತು ಹಿಂಗಿರ್ತಿತ್ತು. ಇವಾಗ ಕಡಿಮೆ ಆಗಿದೆ, ಟೂ ಏಯ್ಟಿ ಒನ್ ಇದೆ. ಬಟ್ ನೀವು ಚೆಕ್ ಮಾಡಿ ನೋಡಿ, ಟೂ ಏಯ್ಟಿ ಇರೋದು ತ್ರೀ ಹಂಡ್ರೆಡ್ ಆಗಿರ್ಬೋದು ಅಥವಾ ತ್ರೀ ಟ್ವೆಂಟಿ ಇರ್ಬೋದು. ಸೊ ಈ ರೀತಿ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಥವಾ ಕಡಿಮೆನೂ ಆಗುತ್ತೆ ಅಥವಾ ಜಾಸ್ತಿನೇ ಆಗ್ತಾ ಇರುತ್ತೆ. ದಿನೇ ದಿನೇ Meesho ದಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ಓಕೆನಾ? ಸೊ ಒಟ್ಟಾರೆ ಕ್ವಾಲಿಟಿ ವೈಸ್ ಅಂತೂ ಸೊ ಥಮ್ಸ್ ಅಪ್, ಯಾರ್ ಬೇಕಾದ್ರೂ ಪರ್ಚೇಸ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ, ಓಕೆನಾ? ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಯಾವ ಡ್ರೆಸ್ ತುಂಬಾನೇ ಇಷ್ಟ ಆಯ್ತು ಅಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾವ್ಯಾವ ರೀತಿ ನಿಮ್ಗೆ ಕಲೆಕ್ಷನ್ಸ್ ಗಳು ಬೇಕು, ಕೆಲವೊಬ್ರು ಕೇಳ್ತಾ ಇದ್ರಿ ಅನಿತಾ ಫುಲ್ ಸೆಟ್ ಬರುತ್ತಲ್ಲ ಅದನ್ನ ತೋರಿಸಿ ನಮ್ಗೆ ಅಂತ ಹೇಳ್ಬಿಟ್ಟು, ಅಂದ್ರೆ ಪ್ಯಾಂಟು, ದುಪ್ಪಟ್ಟ ಪ್ಲಸ್ ಟಾಪ್ ಈ ರೀತಿ ಬರುತ್ತಲ್ಲ ಅದನ್ನ ತೋರಿಸಿದ್ರಿ. ಖಂಡಿತವಾಗ್ಲೂ ಅದನ್ನು ಕೂಡ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಜಾಸ್ತಿ ಡ್ರೆಸ್ ಕಲೆಕ್ಷನ್ಸ್ ಬೇಕಾ, ಸ್ಯಾರಿ ಕಲೆಕ್ಷನ್ಸ್ ಬೇಕಾ ಅಂತ ಕಮೆಂಟ್ ಮಾಡಿ. ಸೊ ನಮಗೂ ಕೂಡ ಈಸಿ ಆಗುತ್ತೆ ವಿಡಿಯೋನ ಮಾಡ್ಲಿಕ್ಕೆ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.